ಏನತ್ತೀನಿ ನನ್ನ ಹಣೆಬಾರ. ಅವನು ದಿನ ಒಂದು ಪತ್ರ ಹಾಕ್ತೀನಿ, ಅದಕ್ಕೆ ಹೊಳ್ಳಿ ಉತ್ತರ ರೀ. ಅಲ್ಲಿ ಹೋದ್ನಿ, ಸಿಕ್ಕಾಪಟ್ಟೆ ಅಲ್ಲಿ ಬಿಟ್ನಿ. ಅವ್ರ ಮಕ್ಕಳು ಒಬ್ಬರು ನನಗೆ ಕಿಮ್ಮತ್ತು ಕೊಡೋಲ್ರು. ಹಿಂಗಾದ್ರೆ ನನ್ನ ಪರಿಸ್ಥಿತಿ ರೀ ಹೆಂಗೆ? ಈಕಿಗೇರಿ ದಿನ ಪತ್ರ ಹಾಕ್ತೀನಿ, ಒಂದರಿ ಹೊಳ್ಳಿ ಆನ್ಸರ. ಪತ್ರ ರೀ ಹೋಗಿ ಮುಟ್ಲತ್ಯಾವು ನಿಲ್ಲು. ಅವನು ಪೋಸ್ಟ್ ಮ್ಯಾನ್ಗರಿ ಕೇಳ್ಬೇಕಂದ್ರೆ ಅವನು ಭೇಟಿ ಆಗೋಲ್ಲಾಗ್ಯಾನ. ಮನಿಗೆ ಹೋತ್ಯಾ ನನ್ನ ಕಂಡ್ರಾಪಟ್ಟಿ ಹವಾ. ಅಲ್ಲಿ ಹೋದ ನನಗೆ ಕಂಡ್ರಾಪಟ್ಟಿ ಕಿಮ್ಮತ್ತು ಅಂದ ನನಗೆ. ಅಲ್ಲಿ ಹೋಗಿ ಕಿಮ್ಮತ್ತಿ ಕಳ್ಕೊಬೇಕಲ್ಲ. ಏನಾಗದ ಅಲ್ಲಿ ಇವತ್ತು ಅವನು ಆ ಪೋಸ್ಟ್ ಆಫೀಸ್ಗೆ ಹೋಗಿ ಬರ್ತೀನಿ. ಅವ್ನ ಮಗ ಒಯ್ದು ಕೊಡ್ಲಾತೇನೋ ಇಲ್ಲ ಯಾರಿಗೂ. ಈಗ ಒಂದು ಕೆಲಸ ಮಾಡ್ತೀನಿ, ಮೊದಲು ಖಯ್ಯಾಪುರಕ್ಕೆ ಹೋಗಿ ಸಚ್ಚಾಕ ಹಾಕೊಂಡ್ಬರ್ಬೇಕು. ಅವನೇ ಮಾಡೋದು ಇದು ಕೆಲಪ, ಅವನದಿಂದ ನಾನು ಈಕಿಗೆ ಗೊತ್ತಾ. ಈಕಿಗೆ ಹೋಗಿ ಮುಟ್ಟದ್ದು ಅಂದ್ರೆ ಈಕಿಗೆ ಪತ್ರ ಹಾಕ್ತಿಳು, ಈಕಿಗೆ ಮುಟ್ಟೇವೋ ಇಲ್ಲ. ನೀವು ಮಗ ನನಗೆ ಥರ್ಡ್ ಗಿರ್ಡ್ ಹೊಡೆದಾನೆ ಯಾರಿಗೂ. ಸಚ್ಚಾಗೂ ಫೋನ್ ಹಚ್ತೀನಿ, ಅಲ್ಲಿಗೆ ಹೋಗೇ ಬರ್ತೀನಿ. ಮೊದಲು ಪೋಸ್ಟ್ ಮ್ಯಾನ್ ಭೇಟಾದ್ರೆ ಗೊತ್ತಾಗ್ತದಲ್ಲ.
ಅಲ್ಲ, ನನ್ನ ಲೆಟ್ರ್ ಯಾಕೆ ಬರವಲ್ತು? ಇವಾರ ನನಗೆ ಲೆಟ್ರ್ ಹಾಕ್ತೀನಿ ಅಂದಿದ, ಏನು ಸುಳ್ಳು ಗಿಳ್ಳು ಹೇಳ್ಯಾನು? ಒಂದು ಲೆಟ್ರ್ ಬರವಲ್ತಪ್ಪ, ಒಂದ್ರ ಲೆಟ್ರ್ ಬರ್ಬೇಕಿಲ್ಲ.
ಇದ್ರ ಮಣ್ಣಾಗ ಇಡ್ಲಿ. ಈ ಪೋಸ್ಟ್ ಮ್ಯಾನಾಗೇನು ಹುಚ್ಚಿಗಿತ್ತು ಹಿಡ್ದೈತೇನು? ದಿನ ಒಂದು ಲೆಟ್ರ್ ತಂದು ಕೊಡ್ಲತ್ತಾನ, ದಿನ ಒಂದೊಂದು ಲೆಟ್ರ್ ತಂದು ಕೊಡ್ಲತ್ತಾನ. ಯಾರಿಗ ಸೋನೋತ್ ನಂದೈತಿ ಹೆಸರ. ಈ ಲೆಟ್ರ್ ಬರೆಯವರೇ ಯಾವವ? ಸಿಗಬಾರ ನನ್ನ ಕೈಯಾಗ ಸಿಕ್ಕನಂದ್ರ ಹಕ್ನಾಕೆ ಆತನ ಕರೆ. ಎದಕ್ಕೆ ತಂದು ಕೊಡ್ಲತ್ತಾನ ಇವ ಪೋಸ್ಟ್ ಮ್ಯಾನ ನನಗೆ ದಿನ ಲೆಟ್ರ? ಮತ್ತೆ ಬರ್ತಾನೆ ನೋಡಿ, ಸದ್ಯ ಟೈಮ್ ಆಗೈತೆ, ನಾನು ಹೊರಗೆ ಕೂತಿ, ನಾವು ಬರ್ತಾನ ತಂದೆ, ಮತ್ತೆ ಬರ್ತಾನೆ ನೋಡ ಪೋಸ್ಟ್ ಅನ್ಕೋತ ಬರ್ಲಿ ಅವ, ಅವನಿಗೆ ಕೇಳ್ತೀನಿ ಇವತ್ತು.
ಪೋಸ್ಟ್.
ಬಂದ್ ನೋಡು.
ಸೋನು.
ನೆನ್ನೆ ಇಸ್ಕುಂದ್ರ ಒಟ್ಟಿಗೆ ಬಂದೇ ಬಿಟ್ಟೆ ಅಪ್ಪ, ನಿನಗೆ ನೆನಸ್ಲತ್ತಿದ್ದೇನ.
ಮತ್ತು ನಿಮ್ಮ ಹೆಸರಲ್ಲಿ ಬರ್ತಾನೆ, ನಿಮಗೆ ಕೊಡ್ಬೇಕಲ್ರಿ.
ಅಲ್ಲ, ಇದು ಲೆಟ್ರ್ ಬರೆಯತಾರ ಯಾವ ಇವ?
ನಮಗೇನು ಗೊತ್ತು ನಿಮ್ಮ ಹೆಸರು ಸೋನು ಇಲ್ಲ.
ಹಾ, ನನ್ನ ಹೆಸರು ಸೋನುನೇ.
ಮತ್ತು ಡ್ಯೂಟಿ ಅದ ಮಾಡ್ತೀರಿ ನೀವು.
ಇಲ್ಲ, ದಿನ ಒಂದ್ ತಂದು ಕೊಡ್ತಿ, ದಿನ ಒಂದ್ ತಂದು ಕೊಡ್ತಿ.
ಅದು ನಮ್ಗೆ ಗೊತ್ತಿಲ್ಲ ರೀ, ನಿಮ್ಮ ಹೆಸರು ಸೋನು ಐತಿಲ್ಲ.
ನನ್ನ ಹೆಸರು ಸೋನಾ ಇದು ಬಿಡು, ಅದಕ್ಕೆ ಕೇಳತ್ತೀನಿ ನಿನಗ.
ಮತ್ತು ನಿಮಗೆ ಬಿಟ್ಟು ಕೊಟ್ಟದ, ನಿಮ್ಮ ಹೆಸರು ಸೋನು ಇಟ್ಕೊಂಡ್ರಿ, ಮತ್ತು ಅದೇ ಕೊಡ್ಬೇಕು ನಾವು ತಂದು.
ಹೋಗ್ಯಪ್ಪ, ಚಂದ ಚಲೋ ತಂದು ಕೊಡ್ತಿ ದಿನ ಒಂದೊಂದು. ಸಾಕು ಸಾಕಾಗೈತಿ ಲೆಟ್ರಿನ ಕಾಲಾಗ ತಲೆ ಹೊಡ್ಕೊಳಂಗ್ ಬಂದಿತ್ತು ನನಗೆ ಸಿಟ್ಟ. ಸಿಗ್ಬಾರ್ ಸಿಕ್ಕಂದ್ರ ನನ್ನ ಕೈಯಾಗ ಕೈನೇ ಮುರಿತೀನಿ, ಯಾ ಕೈಲಿ ಬರಿತಾನ ತಂದು. ನಿನಗರೆ ಅಂದೇನು ಫಾಯ್ದೆ ಐತಿ? ಅವ ಕೊಡ್ತಾನ, ನೀ ತರ್ತಿ ಕುಡಾಕ. ಬಿಸಿಲಾಗ ಸಾಕು ಸಾಕಾಗೈತಿ, ಒಯ್ ಕುರ್ ಜೋಡಿ ಕಡ್ಡಿ ಕಡ್ದು.
ಭಾಳ ಒಂದು ಪೆನ್ಷನ್ ಕೊಟ್ರೆ ಮುಗೀತು.
ಏನ್ ನೋಡ್ತಿ, ಸುಮ್ ಹೋಗಲ್ಲ. ನಾನು ನಿನ್ನಂಗೆ ಬಾಡಿಗೆನೇ ಅದೀನಿ. ನೀನು ಸ್ವಂತ ಮನ್ಯಾಗ ಇದ್ರಗತ್ಲಿ ನೋಡ್ಕೋತ ಹೊಂಟ. ಬೊಬ್ಬಣಿ ಹಳೆ ಬೊಬ್ಬಣಿ.
ಸಾಕು ಸಾಕಾಗಿ ಹೋಗ್ಯದ. ನಮಸ್ಕಾರ ಸರ.
ನಮಸ್ಕಾರಪ್ಪ, ಹೇಳ.
ಸರ, ಲೆಟ್ರ್ ಬರೆಯತ್ತೀನಿ, ಲೆಟ್ರ್ ಒಯ್ದು ಕೊಡ್ಲಾತಿರಲ್ಲ ನೀವು?
ಕೊಡ್ಲಾಕತ್ತೀನಿ ಸೋನುಬಾಯಿಗೆ.
ಕೊಡ್ಲಾತಿರಲ್ಲ?
ಹಾಂ,
ಕೊಡ್ಲಾತಿರಿ ಖರೆ, ನನಗೆ ಹೊಟ್ಟೆ ಹೊಳ್ಳೆ ಆನ್ಸರ್ ಮಾಡಲ್ಲ ಹೇಳಕಿ.
ಅದು ನನಗೇನು ಗೊತ್ತು, ನನಗೆ ಬಂದದ್ದು ನಾನು ಡ್ಯೂಟಿ ನಾ ಮಾಡ್ಲಾಕತ್ತೀನಿ.
ನಿಮ್ದು ಕರೆಕ್ಟ್ ಬಿಡ್ರಿ ಸರ, ಆದ್ರೆ ನಾನೇ ಬರ್ಲಿತ್ತಿದ್ರಿ ಲೆಟ್ರ.
ಹಾಂ,
ಅದಕ್ಕೆ ಏನು ಕೇಳ್ಯಾರೇನ್ರಿ?
ಏನು ಅದೇ ಯಾವ ಬರ್ಲತ್ತಾನ ಹಂಗೆ ಹಿಂಗೆ ಕೇಳತ್ತೇಳಕ್ಕಿ.
ಹಂಗೆ ಕೇಳ್ಯಾಳ್ರಿ?
ಹಾಂ, ನನಗೂ ಇಟ್ಟು ಜಾಡ್ಸಾಳ.
ಒಂದು ಕೆಲಸ ಮಾಡಿರಿ, ನಾಳೆಗೆ ಹೇಳೇ ಬಿಡ್ರಿ ನನ್ನ ಹೆಸರು.
ಹಾಂ, ಏನತ್ತ
ಲೆಟ್ರ ಇವನೇ ಬರ್ಲತ್ತ ಅಂತ ಹೇಳ್ರಿ.
ನಿನ್ನ ಹೆಸರೇನು?
ನನ್ನ ಹೆಸರು ಹೇಳಬೇಕು ಸರ?
ಮತ್ತು ಹೇಳಬೇಕಲ್ಲಿ, ಮತ್ತು ಯಾರು ಬೇಕಾ ಕೇಳಿದ್ರೆ ಹೇಳಬೇಕಲ್ಲ.
ಸರ್ ಅಪ್ಪಣ್ಣ ಅಂತ ಹೇಳ್ರಿ.
ಆಯ್ತಾ, ಹೇಳ್ತೀನಿ.
ಹಾಂ ರೀ, ಅಟ್ ಮಾಡಿರಿ ಸರ.
ಹಾಂ, ಎಸ್.
ಹಾಂ ರೀ, ನಾಳೆ ಇದು ಮತ್ತೊಂದು ಬರ್ದು ಹಾಕೀನಿ ರೀ, ಜಸ್ಟ್ ಹಾಕೀನಿ.
ಹ್ಞೂ, ಹಾಂ ಹಾಂ,
ಮತ್ತು ನಾಳೆ ಒಯ್ದು ಕೊಡ್ತೀರಲ್ಲ, ನಾಳೆ ಅದಷ್ಟು ಇದು ಮಾಡಿಬಿಡ್ರಿ ಸರ್.
ಆಯ್ತಾ.
ನೆನಪಿಲ್ಲ ಹೇಳ್ರಿ ಸರ್ ಹೆಸರು.
ಹಾಂ ಹಾಂ,
ಮಿನಿಮಮ್ ಒಂದು 100 ಲೆಟ್ರ್ ರೀ ಹಾಕೀನಿ, ಒಟ್ಟೆ ಆನ್ಸರ್ ಇಲ್ಲ. ಬರ್ಲಿಕ್ಕೆ ಡೈರೆಕ್ಟೇ ಭೇಟಿ ಆಯ್ತೀನಿ. ಅಲ್ಲಿ ಮನೆ ಬಲ್ಲಿ ಅಂತೂ ಹೋಗಪ್ಲೇ ಇಲ್ಲ, ಬರ್ತಿರ್ಬೇಕು ಈಗ. ನೋಡ್ತೀನಿ, ನಾನು ಇಲ್ಲೇ ನಿಂದಿರ್ತೀನಿ. ಏ ಸೋನು, ಇಲ್ಲಿ ಬೈ.
ಏನು?
ಅಲ್ಲ, ಒಂದು 100 ಲೆಟ್ರ್ ಬರ್ದೇನೆ ನಿನಗೆ, ಒಂದಕ್ಕೆ ಹೊಳ್ಳಿ ಆನ್ಸರ್ ಮಾಡಿದೇನಿ.
ಹ್ಞೂ, ನಾನು ಅದೇ ಕೇಳಾಕ ನಿನಗೆ ಹೊರಗೆ ಮನೆ ಹೊರಗೆ ಬಂದೀನಿ. ಈಗ 100 ಲೆಟ್ರ್ ಬರ್ದಿ ಅಂತ ಹೇಳ್ತಿ, ಒಂದು ಲೆಟ್ರ್ ಬಂದಿಲ್ಲ ನನಗೆ ನಿನ್ನ ಮನೆಗೆ.
ಹಾಂ ಹಾಂ, ಅಲ್ಲ, ಇನ್ನ ಈ ಪೋಸ್ಟ್ ಮ್ಯಾನಿಗೆ ಭೇಟಿಯಾಗೇ ಬಂದಿನ, ದಿನ ಕೊಡ್ತಾನಂತ ನಿನ್ನ ಕೈಯಾಗ ತಂದು.
ಹ್ಞೂ, ನನಗೆ ಕೊಟ್ಟೇ ಇಲ್ಲವ.
ನೀನು ಕೊಡ್ಲಾರೆ ಮತ್ತೆ ಯಾರಿಗೆ ಕೊಡ್ತಾನ?
ಯಾರಿಗೆ ಕೊಟ್ಟ ಕೇಳಲ್ಲ ನೀ.
ಅವ ಹೇಳಲ್ಲ
ನನಗೆ ಒಂದು ಲೆಟ್ರ್, ನೀ 100 ಅಂತ ಹೇಳ್ತೀನಿ, ನನಗೆ ಒಂದು ಸಕ್ಕಟ್ ಲೆಟ್ರ್ ಬಂದಿಲ್ಲ.
ಇವನು ಅಲ್ಲ ಹಾಕದವನ ಪೋಸ್ಟ್ ಮ್ಯಾನ್ಗೆ ಕರೆಸ್ತೀನ, ಪೋಸ್ಟ್ ಮ್ಯಾನ್ಗೆ ಕರೆಸ್ತೀನ.
ಸುಳ್ಳು ಹೇಳ್ಕೊತ ಆಟ ಹಚ್ಚೇನು? ಕರ್ಸು.
ಅಲ್ಲ, ಲೆಟ್ರ್ ಹಾಕದವನ
ನಂಗೆ ಬಂದೇ ಇಲ್ಲಲ್ಲ, ಮತ್ತೆ ಎಲ್ಲಿ ಹೋಗಿದ್ದು ಲೆಟ್ರ್?
ನೀ ಈ ನಾಟಕ ಒಟ್ಟೆ ಮಾಡ್ಲಕ್ಕೆ ಹೋಗ್ಬೇಡ, ಈ ನಾಟಕ ಮಾಡ್ಲಕ್ಕೆ ಹೋಗ್ಬೇಡ.
ಯಾರಿಗೆ ಬರ್ದಿ ನೋಡು. ಹ್ಞೂ,
ನಿನ್ನ ಮನಸ್ಸಿದ್ರೆ ಹ್ಞೂ ಅನ್ನು, ಇಲ್ಲ ವಲ್ಲನು.
ನಾ ನಾಟಕ ಯಾಕೆ ಮಾಡಲಿ?
ಹಾಂ,
ಅಲ್ಲ ಪೋಸ್ಟ್ಮನ್ ಕರೆಸು, ಕೇಳು, ನನಗೆ ಒಂದು ಲೆಟ್ರ್ ಬಂದೇ ಇಲ್ಲ.
ಇನ್ನ ಈಗ ಜಸ್ಟ್ ಭೇಟಿಯಾಗಿ ಬಂದಿನ ನೀನು. ಅವನೇ ಹೇಳ್ಯಾನ ನನಗೆ, ಏ ದಿನ ಕೊಟ್ಟು ಬರ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ,
ಮತ್ತು ನೀ ಏನು ಬಂದಿ ಇಲ್ಲ ಅಂತ ಹೇಳ್ತಿ?
ಬಂದೇ ಇಲ್ಲ ಅಂತ ಹೇಳ್ತೀನಿ, ಮತ್ತೆ ಬಂದಿಲ್ಲ ಅಂತ ಅದೇ ಕೇಳಾಕ ನಿನಗೆ ಬಂದಿನಿಲ್ಲ. ಆದ್ ಬಿಡು, ಆ ಲೆಟ್ರ್ನಾಗ ಅಂಥದ್ದೇನು ಬರ್ದಿ, ಇಲ್ಲೇ ಮಾತಾಡ್ಲ.
ಹ್ಞೂ, ಅವು ಬರೆದದ್ದು ಹೇಳಕ್ಕೆ ಬರೋದಿಲ್ಲ, ಆದ್ರೆ ಭಾಳ ಚಂದ ಶೈರಿ ಬರ್ದೀನಿ ನಿನ್ನ ಮ್ಯಾಲ.
ಹೌದು ಯಪ್ಪ.
ಹ್ಞೂ, ಈಗ ಹೆಂಗೆ ಅವು ಲೆಟ್ರ್ ನಿನಗೆ ಮುಟ್ಟಿಲ್ಲ, ಬಂದಿಲ್ಲ?
ಹ್ಞೂ, ಬಂದಿಲ್ಲ. ಹಾಂ
ನಾ ಪೋಸ್ಟ್ ಮ್ಯಾನ್ ಹೊಳ್ಳಿ ಭೇಟಿ ಆಗ್ತೀನಿ, ಹೊಳ್ಳಿ ಭೇಟಿಯಾಗಿ ಕೇಳ್ತೀನಿ.
ಹಾಂ ಹಾಂ, ಕೇಳಿ ನೋಡು.
ಈಗ ಎಲ್ಲಿ ಹೊಂಟಿದ್ನಿ?
ಎಲ್ಲಿಲ್ಲ, ಒಂದಿಟ್ಟು ಬಜಾರ್ಗೆ ಹೊಂಟಿದೆ.
ಬರ್ಲೇನು ನಾನು?
ಬೇಡ, ನಾ ಹೋಗ್ತೀನಿ ಒಬ್ಬಾಕಿ.
ಹೋಗಿ ಹೋಗಿ, ಮತ್ತೆ ಮಂದಿ ನೋಡಿದ್ರಂದ್ರೆ ಏನು ಹೇಳ್ತಾರೆ?
ಹ್ಞೂ ಹ್ಞೂ.
ಹಾಂ.
ಪೋಸ್ಟ್.
ಯಪ್ಪು, ಮತ್ತೊಂದು ಬತ್ತ ಅಪ್ಪ.
ಹಾಂ, ಬಂದದ ನೋಡಿ ಬಾಯಿ.
ಏನ್ ನೀವಂತ ಕುಂದ್ರಾಪ್ಲೇನೆ ಇಲ್ಲ ನೋಡು, ಮತ್ತೇನ್ ಬತ್ತ?
ಮತ್ತು ನನ್ನ ಡ್ಯೂಟಿ ಅದ, ನಾ ಮಾಡಾಕ್ತೀನಿ.
ಮತ್ ನನಗೆ
ಹಾಂ, ಮತ್ತು ನಿನ್ನ ಹೆಸರು ಸೋನು ಅಂತ ನಿನಗೆ ಬರ್ದೇನು, ಮತ್ತೆ ಒಯ್ದು ಕೊಡ್ಲೇನು?
ಸ್ವಲ್ಪ ನೋಡ್ಬೇಕಿಲ್ಲ, ಯಾರು ಬರ್ಲತ್ತಾರ ಸ್ವಲ್ಪ ತಿಳ್ಕೊಬೇಕಿಲ್ಲ ನೀನು.
ಕನ್ನಡ ಅಪ್ಪು ಕೊಡತ್ತ ನೋಡ್ ಬಾಯಿ, ಭೇಟಿಗಿದ್ದವ.
ಅವ ಉಡಾಳ್ ನನ್ ಮಗ ಕನ್ನಡ ಅಪ್ಪ್ಯ ಕೊಡತಾನ ಇದು.
ಹಾಂ, ಅವ ಭೇಟಿಯಾಗಿದ್ದ, ಒಯ್ದು ಕೊಟ್ಟಾನಿಲ್ರಿ ಸರ್ ಅದಕ್ಕೆ ಕೇಳ್ದ ಹೇಳಿದ್ನು.
ಹಾ ಹೌದಾ? ತಳಗಿನ ಮನಿ, ತಳಗಿನ ಮನಿ ಅಂದ್ರ ಈಕಿಂದ ಐತೆ ಬೋಸಡಿದಿದು. ಬರ್ಲಕ್ಕಿನ್ ಮಾಡು. ನೀ ಏನ್ ಮಾರಿ ನೋಡತ್ತೆಪ್ಪ, ಕೊಟ್ಟಿಲ್ಲ ನಡೀನ.
ಹಾಂ, ಹೋಗ್ತೀನಿ ಹೇಳ ಬಾಯಿ.
ಹಾ ಹೋಗ್ಯಪ್ಪ, ಬರ್ಲಕ್ಕಿನ್ ಮಾಡ್ತೀನಿ ಇವತ್ತು ಬರಬ್ಬರಿ. ಹೊಲಸಿನ ಪತ್ರ ನಾ ತಗೊಳತೀನಿ ಈ ದಿನ, ನನಗೂ ಮಾಡಕ್ ಕೆಲ್ಸನೇ ಇಲ್ಲ.
ಓಯ್, ಮ್ಯಾಗ ನೋಡಿ ಏನ್ ಬೈಯತಿ?
ಬಾರವ ಸುಬ್ಬಿ, ತಳಗಿನ ಮನಿ ಸೋನ ಇಲ್ಲಿ ಬಂದಾನ ನಿನ್ ಪತ್ರ.
ಯಾಕ ಯಾಕ ಏನಾತು?
ನಿನ್ನಂತ ಮಾರಿ ದಿನ ಸಾಕಾಗಿ ತಗೊಂಡ್ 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 ಯಾವಾರ ಕಳಿಸ್ತಾನೆ ಇವ ನಿನಗ?
ವಾ, ಇಲ್ಲಿ ಬಂದ್ ಅವ್ ನಿನಗೆ ಕೊಡತ್ತಾರ ಪೋಸ್ಟ್ಮನ?
ಹಾ
ಹಾಂ, ನಾನು ನನ್ನ ಲೆಟ್ರ್ ಯಾಕೆ ಬರ್ಲಾಗ್ಯಾವು?
ಅಯ್ಯ ಲೆಟ್ರ ನಿಂದ ಎದ್ರ ಲೆಟ್ರ್? ವಾಟರ್ ಲೆಟ್ರ್ ನೀನು
ಇದು ಒಂದೇ ಐತಿ, ಇನ್ನ ಎಲ್ಲಿದ ಲೆಟ್ರ್?
ಹರಿದು ಹೋಗದಿನ.
ಯವ್ವಾ, ಹೊರಬಿಟ್ಟ್ಯಾ?
ಹಾ
ಶಾಯರಿದ್ದು ಅದ್ರ ಎಷ್ಟು ಚಂದು.
ಎಷ್ಟು ಚಂದಿದ್ದೆ ಯವ್ವ, ನೀನ್ ಮಾರಿ ಹಂಗಿದ್ದೇನು?
ಮತ್ ನೀ ಹರಿದ ಯಾಕವ್ವ?
ಮತ್ ಏನ್ ಮಾಡ್ಲೇವ?
ನಿನಗೆ ಇದ್ದಿದ್ದಿಲ್ಲ, ಸುಮ್ ತೆಗೆದಿಡ್ಬೇಕಿತ್ತು ನೀ.
ಹ್ಞೂ ಯವ್ವ, ತಳಗಿನ ಮನೆ ಐತಿ ಯವ್ವ ತಂದು ತೆಗೆದು ಇಡ್ತೀನಿ ಯವ್ವ ನಿನಗೆ. ನಾನು ಮಾಡಕ್ ಕೆಲಸ ಇಲ್ಲಲ್ಲ, ಅದಕ್ಕೆ ನಿನ್ನ ಪತ್ರ ತೆಗೆದು ಇಟ್ಕೋತ ಕುಂದಿರ್ತೀನಿ ಡಬ್ಬೆ ಹಾಕಿ ಹಾಕಿ.
ಹ್ಞೂ, ಯಾಕೆ ತೆಗ್ದಿಟ್ರೆ ಏನು ಆಕಿತ್ತು ನಿನಗೆ?
ಆ
ತೆಗ್ದಿಟ್ರೆ ಏನು ಆಕಿತ್ತು ನಿನಗೆ?
ನಿನಗೂ ಕೆಲಸ ಇಲ್ಲ, ಬರೀ ಅವನಿಗೂ ಕೆಲಸ ಇಲ್ಲ. ಅದು ನೋಡೋದು ಕನ್ನಾಳ ಅಪ್ಪೆ ಆತ್ ಕಪ್ಪಿ ಮಾರಿದ್, ಅದು ನಿನ್ನಂತೆ ಮಾರಿದ್ದಿರ್ಬೇಕು ನೋಡಿ, ಬರ್ಕೋತ ಕೂತು ಬಿಡ್ತೈತಿ ಕೆಲಸ ಬೇಡ ಬಗ್ಗಿಸಿ ಬೇಡ ತಂದು.
ಅಂತೂ ನನಗೆ ಇವತ್ತರ ಲೆಟ್ರ್ ಸಿಕ್ತು ಬಿಡು.
ಅಯ್ಯವ್ವ, ಒಳಗೆ ಹೋಗಿ ಒಳಗೆ ಹೋಗಿ ಹಬ್ಬ ಮಾಡಿ ಹೋಗಿ ಅವ್ವ, ಹೋಳ್ಗೆ ಹಾಕು ಒಂದು ಅರ್ಧ ಕಿಲೋ.
ಹೋಗ್ತೀನ, ನೀ ಏನು ಹೇಳ್ತಿ ಅದು?
ಹ್ಞೂ ಮಾರಿ ನೋಡ್ತಾರೆ ಇವ ನಿಂದು.
ನಾನು ನೀನು ನೋಡ್ಕೊ ಮೊದಲು.
ಹಾಂ ಹ್ಞೂ ಎಟ್ಟು ಹೋತಾ ನೋಡು ಅಳಗ್ಯಾಡ್ಕೋತ. ಅವ ಬರ್ಲ ಅವ ಕಣ್ಣಾಳ ಅಪ್ಪ್ಯ ಕಪ್ಪಿ ಮಾರವ್. ನಂದರೆ ಮೊದಲೇ ಈಗ ಎಂಗೇಜ್ಮೆಂಟ್ ಆಗೈತಿ ಮನ್ಯಾಗ. ನಮ್ಮ ಅಪ್ಪ ಅವ ಲೆಟ್ರ್ ಓದ್ರ ಅಂದ್ರ ನಾ ಏನು ಮಾಡಲಿ? ನಮ್ಮ ಅಪ್ಪಗೆ ಏನು ಗೊತ್ತಾದೈತಿ? ಸೋನು ಅಂತಂದು ಒಂದೇ ನೋಡ್ತಾನವ, ಎಮ್ಮ ಪಿ ಇದ್ದಿದ್ದು ಅವಂಗೇನು ಗೊತ್ತು? ಇವ ಸಿಗ್ಬೇಕಿವ, ಬರಬ್ಬರಿ ಮಾಡ್ತೀನಿ ನಿನಗೆ.
ಎಲ್ಲಿದಾಳು ಮರಾಕಿ ಮನಿಗೇರಿ ಬಾ ಅಂದಾಳ.
ಓಯ್ ಕಪ್ಪಿ ಮಾರವನೇ,
ಏ ಏನವ ನಿಂದೇನ?
ಯಾರಿಗೆ ಬರಿಲತ್ತಿದ್ ಲೆಟ್ರ್?
ನಮ್ಮ ಲವರ್ಗ, ನಮ್ಮ ಲವರ್ಗ
ಆ ಏನಂತ ಹಾಕಿದ ಅಡ್ರೆಸ್?
ಸೋನು ಕೆಳಗಿನ ಮನೆ ಅಂತ ಬರ್ದು ಹಾಕಿನ.
ಹಾಂ ತಳಗಿನ ಮನಿ, ತಳಗಿನ ಮನ್ಯಾಗ ಅದಾಳ ಏನಕ್ಕಿ?
ಹ್ಞೂ ನಿನ್ನ ಏ ಅವ್ರ ಅಡ್ರೆಸ್ ಇದ್ದ ಹಾಕಿನವ ಬಾಯಿ, ನೀ ಯಾಕೆ ಸಿಟಿಗೆ ಬರತ್ತೆ ಕೊಡೋದೇನು ಟೊಳ್ಳತ್ತ
ನಿನ್ನ ಕೂಡ ನೆನ್ಪು ತಂದ ನಿನ್ನ ಎಲ್ಲಾ ಲೆಟ್ರ್ ಬರ್ದೇವ್ ನನಗೆ ಬಂದಾವ ಅಲ್ಲಿ.
ಯಾಕೆ? ಏ ನೀವು ಓದ್ತಿ ಹೋಗ್ಬೇಕು, ಸಾಲಿ ಕಲ್ತಿದ್ದಲ್ಲ, ಸಾಲಿ ಕಲಿಯಾರ ಬರ್ದೆ ನೆನ್ನ.
ನೀ ಕಲ್ತಿ ಇಲ್ಲ ಸಾಲಿ? ಏನತ್ ಬರ್ದಿ?
ಸೋನು ಕೆಳಗಿನ ಮನೆ ಅಂತ ಬರ್ದಕ್ಕೆ ಹಾಕಿನ.
ಹ್ಞೂ ಮ್ಯಾಗಿನ ಮನಿ ಅತ್ ಬರ್ಲಿಕ್ಕೆ ಏನು ಬ್ಯಾನ್ ಬಂದಿತ್ತೆ ನಿನಗ?
ಅವ್ರ ಅಡ್ರೆಸ್ ಹೆಸರು ಕೆಳಗಿನ ಮನೆ ಅದ.
ಅಡ್ರೆಸ್ ಯಾರು ಹಾಕಂದಾರ ನಿನಗ?
ಮತ್ತು ಸೋನು ಅಂದ್ರೆ ಮತ್ತೆ ನಿನಗೆ ಬರ್ತಾವ
ಮ್ಯಾಗಿನ ಮನಿ ತಂದು ಹಾಕಿ ಏನ್ ತಳಗಿನ ಮನಿ ಅಂತ ಹಾಕಿ?
ಕೆಳಗಿನ ಮನಿ.
ಮ್ಯಾಗಿನ ಮನಿ ಅಂತ ಹಾಕ್ಬೇಕ.
ಏ ಏನು ಅನ್ಕಡೆ ಹೆಣ್ಮಗಳು ಸೋನು
ನೀ ಏನ್ ಅನ್ಕಂಡದೆ?
ಓಯ್, ನಾ ಏನ್ ಕೇಳತ್ತೀನಿ ನಿನಗ?
ಏ ಬಾಯಿ, ನಿನ್ನ ಜೋಡಿ ಮಾತಿಲ್ಲ ನಾನು.
ನಂದು ನಿನ್ ಜೋಡಿ ಮಾತಿಲ್ಲ.
ನಾನು ನಿನಗೆ ಬರ್ದಿಲ್ಲ.
ಹಾ, ಮತ್ತೆ ಹೆಂಗ್ ಬತ್ ಲೆಟ್ರ್?
ನಾನು ನನ್ನ ನನ್ನ ಲವರ್ಗೆ ಬರ್ದಿಲ್ಲ.
ಲೆಟ್ರ್ ಹೆಂಗ್ ಬತ್ತ?
ಹಾಂ, ನೀ ಯಾಕೆ ತೊಗೋಬೇಕು?
ಹೆಂಗ್ ಬತ್ತ? ಏನ?
ನೀ ಯಾಕೆ ತೊಗೋಬೇಕು?
ಮತ್ತೆ ಅಳಗಿನ ಮನಿ ತಂದಿಲ್ಲ.
ಕೆಳಗಿನ ಮನೆ, ಅವ್ರ ಅಡ್ರೆಸ್ ಕೆಳಗಿನ ಮನೆ ಅದ.
ಅಡ್ಡ ಹೆಸ್ರು ಯಾಕೆ ಹಾಕ್ಬೇಕು ನೀ? ಮ್ಯಾಗಿನ ಮನಿ ಅಂತ ಹಾಕ್ಬೇಕು.
ಏ ಬಾಯಿ, ನಿಮ್ಮ ಅಡ್ಡ ಹೆಸರೇನು?
ಸೋನು ಮ್ಯಾಗಿನ ಮನಿ ಐತಿ.
ನೀ ಎಲ್ಲಿರ್ತಿ?
ತಳಗ.
ಮತ್ತು ನೀ ಕೆಳಗಿದ್ರೆ ನನಗೇನು ಸಂಬಂಧ? ನಿನ್ನ ಮ್ಯಾಗಿನ ಮನೆ ಅದಿಲ್ಲ ಅಡ್ಡ ಹೆಸರು.
ಹಂಗಾದ್ರ ನೀನ್ ಲೆಟ್ರ್ ಕಾಲಕ್ ನಾ ಮ್ಯಾಗ ಹೋಗಿರ್ಲೇನ?
ಏ, ನೀನು ಮ್ಯಾಗ ಕೆಳಗೆ ಇರುವಂಗಿಲ್ಲವನ.
ಹಾ.
ನಾ ಅವ್ರ ಅಡ್ರೆಸ್ ಏನೋ ಅದು ಹಾಕೀನಿ.
ಹಾ.
ನಿನ್ನೆ ನೀ ತಪ್ಪು ತಿಳ್ಕೊಂಡ್ರೆ ಸಾಲಿ ಕಲ್ತಿದ್ದಿಲ್ಲ.
ಏನೇ ಅಡ್ರೆಸ್ ಯಾಕೆ ಹಾಕ್ಬೇಕು ಅದ್ರೊಳಗ?
ಏ ಬಾಯಿ, ನೀ ಏನು ಮಾತಾಡಕ್ಕೆ ಹೋಗ್ಬೇಡ ನನಗೆ.
ಹಾ, ನೀನೇ ಏನು ಮಾತಾಡಕ್ ಹೋಗ್ಬೇಕು ನನಗ?
ಕರ್ಸು ನಿಮ್ಮ ಅವ್ವ ನಿಮ್ಮ ಅಪ್ಪ ಕರ್ಸು, ಇದೇ ಕಲಿಸ್ಯಾರ ಕೇಳ್ತೀನಿ.
ನಿನ್ನ ಕಸಬಾರಿಗೆ ತಗೊಂಡ್ ಬಡಿಲತ್ತಾರ ಅಂದ್ರ ದಿಕ್ ಹಾರ್ ಓಡೋತಿ ಸಂದ್ರಿ ಸಂದ್ರಿ ಹಿಡ್ದಿಲ್ಲಿ. ಏನ?
ಏ, ನಿನ್ನ ಜೋಡಿ ಏನು ಮಾತಾಡಲ್ಲವ ಸರಿ.
ಹಾ.
ಏ ಸೋನು,
ಏ ಸಣ್ಣ ಮರವಣೆ, ಸೀದಾ ಜಾಗ ಖಾಲಿ ಮಾಡಿ ಇಲ್ಲಿ.
ಯಾಕ ಯಾಕ?
ಖಾಲಿ ಮಾಡ ಈಗ. ಆಕಿಗೂ ಉಗುಳು ಉಪ್ಪಿನಕಾಯಿ ಹಾಕಿನಿ ಸದ್ದ.
ನೀನು ಬಾಡಿಗೆ ಇದಿ, ನನ್ನ ಲವರು ಬಾಡಿಗೆ ಅದಾಳ.
ಹ್ಮ್. ಹ್ಮ್.
ನಿಂದು ಎಟ್ಟದ ಕೆಲಸ ನೀ ಮಾಡು.
ಆಯ್ತಾಯ್ತು, ನೀ ಮಾಲಕ ಕರೆಸ್ತೀನಿ ಇಲ್ಲೇ ನಿಂದ್ರ.
ಕರ್ಸು. ನಿನ್ನ ಜೋಡಿ ನಾನು ಯಾವಾರ ಇಲ್ಲ, ಆಕಿನ ಜೋಡಿ ಯಾವಾರವ, ಆಕಿನ ಜೋಡಿ ಯಾವಾರ ಮಾಡ್ಕೋತೀನಿ. ನಿನ್ನ ಜೋಡಿ ಮಾತಾಡಿ ಫೈದೆ ಏನದ ನನಗೆ?
ಹಾ, ಮಾಲಕ ಅನ್ನ ನಾ ಓಡ್ ಹೊಂಟೇನ. ಬರ್ಲ ಮಾಲಕ್. ಈಕಿನ ಮೊದಲು ಮನಿ ಖಾಲಿ ಮಾಡ್ಲಕ್ ಹಚ್ತೀನಿ. ಯಾರ್ದಾರ ಮರ್ಯಾದೆ ಕಳ್ದಾವ ಹೊಲಿಸಿ.
ಹಾಂ, ಬಲೆ ಕೈ ಉಳ್ದಂಗೆ ಆಯ್ತು ನೋಡ. ಅಲ್ಲ, ಈಕಿನ ಹೆಸರು ಸೋನು, ಆಕಿನ ಹೆಸರು ಸೋನು, ಇಬ್ಬರು ಸೋನುಗಳು ಕೂಡ ನನಗೆ ಚಾಂದಿ ಮಾಡಿ ಇಡ್ಲತ್ತಿದ್ರಲ್ಲ. ಅಲ್ಲ, ಈಕಿ ಜೇರ್ ಕರ್ತ ಮಾಲಕ್ ಕರ್ಸಿದ್ದಳ ಅಂದ್ರೆ ನನ್ನ ಪರಿಸ್ಥಿತಿ ಏನಾತಿತ್ತು? ಊರಾಗ ನಾನು ಕಂಡ್ರಾಪಟ್ಟಿ ಹವಾ ಒಟ್ಟು ಬಂದ್ ಮಾಡಿ ಇಡ್ತಿದ್ರು ನಾವು. ಈಗ ಏನಾಗ್ಯದ ಅವನು ಈ ಲೆಟ್ರ್ ಯಾವಾರಕ್ಕೆ ಹೋಗೋದು ಬೇಡ, ಏನಿದ್ರು ಡೈರೆಕ್ಟ್ ಭೇಟಿ ಅವನು ಡೈರೆಕ್ಟ್ ಎಬ್ಬಿಸ್ಬೇಕು. ಈಕೇನು ಬರ್ತಾಳೆ, ಕರೆದ್ರೆ ಬರ್ತಾಳೆ. ಇದೆಲ್ಲ ಯಾಕೆ ತಲೆ ಕೆಡಿಸ್ಕೊಂಡು ನಾ ಜೇರ್ ಕರ್ತ ಪಬ್ಲಿಕ್ ಗೊತ್ತಾಗಿತ್ತಪ್ಪ ಅಂತಂದ್ರೆ ನನ್ನ ಮರ್ಯಾದೆನು, ನನ್ನ ಸ್ಟೇಟಸೇ ಹಾಳಾಗಿ ಹೋತಿತ್ತು. ನಿನ್ನ ಆಕಿಗೆ ಡೈರೆಕ್ಟ್ ಕರ್ಸಿ ಮಾತಾಡ್ಬೇಕು. ಇಲ್ಲ, ಈ ಮಗನಿಗೆ ಮೊದಲು ಪೋಸ್ಟ್ಮ್ಯಾನಿಗೆ ಒದಿಬೇಕು. ಮಗನಿಗೆ ಸರಿಯಾಗಿ ಅಡ್ರೆಸ್ ಓದಿ ಕೊಡ್ಲಾಕ ಬರೋದಿಲ್ಲ. ಸೋನು ಕೆಳಗಿನ ಮನೆ ಅಂತೇಳಿ ಎಷ್ಟು ಚಂದ ಬರ್ದು ಕೊಟ್ಟೀನಿ. ಈ ಮಗ ಸಾಲಿ ಕಲ್ತಾನಿಲ್ಲ ಯಾರಿಗೂ. ಈ ಮಗನಿಗೆ ಭೇಟಿ ಆಯ್ತೀನಿ ಹೋಗಿ. ಆಟ ಹಚ್ಚನ ಆಟ.